ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೆಂಪೇಗೌಡರ ಪ್ರಬಂಧ. ಕೆಂಪೇಗೌಡರ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಪೀಠಿಕೆ ಮೊದಲನೇದಾಗಿ, ಕೆಂಪೇಗೌಡರ ವಂಶಸ್ಥರ ರಾಜಧಾನಿ ಮೂಲತಃ ಯಲಹಂಕ. ಒಮ್ಮೆ ಯಲಹಂಕದಿಂದ ದಕ್ಷಿಣ ಭಾರತದಂತ ಕುದುರೆ ಸವಾರಿ ಮೂಲಕ ಆಗಮಿಸಿದಾಗ ಒಂದು ದಿನಿಯ ಸಮೀಪ ಬರುತ್ತಾರೆ. ಒಂದು ದಿನಿಯ ಸಮೀಪ ಬರುತ್ತಾರೆ. ಆ ಪ್ರದೇಶ ತುಂಬ ಪ್ರಶಾಂತವಾಗಿದ್ದು ಮನಸ್ಸಿಗೆ ಹಿಡಿಸುತ್ತದೆ ಕೆಂಪೇಗೌಡರಿಗೆ. ಆ ಪ್ರದೇಶದಲ್ಲಿ ಹೊಸ ರಾಜಧಾನಿ ನಿರ್ಮಾಣ ಮಾಡುವ ಮನಸ್ಸಾಗಿ ಹದಿನೈದು ನೂರ ಮೂವತ್ತೇಳರಲ್ಲಿ ಶಂಕುಸ್ಥಾಪನೆ ನೆರವೇರಿಸುತ್ತಾರೆ. ಹೊಸ ರಾಜಧಾನಿಗೆ ತನ್ನ ತಾಯಿ ಮತ್ತು ಪತ್ನಿಯ ತವರೂರಾದ ಬೆಂಗಳೂರು ಎಂಬ ಹೆಸರನ್ನೇ ನಾಮಕರಣ ಮಾಡುತ್ತಾರೆ. ಹೊಸ ರಾಜಧಾನಿಗೆ ತನ್ನ ತಾಯಿ ಮತ್ತು ಪತ್ನಿಯ ತವರೂರಾದ ಬೆಂಗಳೂರನ್ನೇ ಬೆಂಗಳೂರೆಂಬ ಹೆಸರನ್ನೇ ನಾಮಕರಣ ಮಾಡಿದರು. ವಿವರಣೆ: ಬೆಂಗಳೂರು ನಗರವು ಆಗಿನ ಕಾಲದ ಪ್ರಮುಖ ವ್ಯಾಪಾರ ಕೇಂದ್ರವಾಯಿತು. ಕೆಂಪೇಗೌಡರು ಬೆಂಗಳೂರಿನಲ್ಲಿ ಅನೇಕ ಕೆರೆಗಳನ್ನು ನಿರ್ಮಿಸಿದರು. ಅದು ಕುಡಿಯುವ ನೀರು ಮತ್ತು ಕೃಷಿಯ ಸಹಾಯಕವಾಯಿತು. ಕೆಂಪೇಗೌಡರು ತಮ್ಮ ಆಡಳಿತದಲ್ಲಿ ನ್ಯಾಯ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಿದರು. ಅವರು ಜನರ ಕಲ್ಯಾಣಕ್ಕಾಗಿ ಅನೇಕ ಯೋಜನೆಗಳನ್ನು ಜಾರಿಗೆ ತಂದರು. ಅವರು ಮೊರಸು ಒಕ್ಕಲಿಗರ ಪ್ರಮುಖ ಸಂಪ್ರದಾಯದ ಬಂಡಿದೇವಿಯವರು ದೇವರು ಎಂಬ ಪದ್ಧತಿಯಲ್ಲಿ ಅವಿ ಅವಿವಾಹಿತ ಮಹಿಳೆಯ ಎಡಗೈ ಬೆರಳುಗಳನ್ನು ಕತ್ತರಿಸುವ ಪದ್ಧತಿಯನ್ನು ರದ್ದುಗೊಳಿಸಿದರು. ಕೆಂಪೇಗೌಡರು ಹದಿನೈದು ನೂರ ಅರವತ್ತೊಂಬತ್ತರಲ್ಲಿ ನಿಧನರಾದರು. ಅವರ ದೂರದೃಷ್ಟಿ ಮತ್ತು ಆಡಳಿತ ಕೌಲ ಕೌಶಲ್ಯದಿಂದಾಗಿ ಬೆಂಗಳೂರು ನಗರವು ಇಂದು ಭಾರತದ ಪ್ರಮುಖ ನಗರಗಳಲ್ಲಿ ಒಂದಾಗಿದೆ. ಹದಿನೈದು ನೂರ ಅರವತ್ತೊಂಬತ್ತರಲ್ಲಿ ಅವರು ನಿಧನರಾದರು. ಅವರ ದೂರದೃಷ್ಟಿ ಮತ್ತು ಆಡಳಿತ ಕೌಶಲ್ಯದಿಂದಾಗಿ ಬೆಂಗಳೂರು ನಗರವು ಇಂದು ಭಾರತದ ಪ್ರಮುಖ ನಗರಗಳಲ್ಲಿ ಒಂದಾಗಿದೆ. ಕೊನೆಯದಾಗಿ ಉಪಸಂಹಾರ. ಕೆಂಪೇಗೌಡರ ಸ್ಮರಣಾರ್ಥವಾಗಿ ಬೆಂಗಳೂರಿನಲ್ಲಿ ಹಲವಾರು ಸ್ಮಾರಕಗಳನ್ನು ನಿರ್ಮಿಸಲಾಗಿದೆ. ಅವುಗಳಲ್ಲಿ ಕೆಂಪೇಗೌಡರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮತ್ತು ಕೆಂಪೇಗೌಡರ ಪ್ರತಿಮೆಯ ಪ್ರಮುಖವಾಗಿದೆ. ಕೆಂಪೇಗೌಡ ಅದರಲ್ಲಿ ವಿಮಾನ ನಿಲ್ದಾಣದಲ್ಲಿ ಮತ್ತು ಅವರ ಕೆಂಪೇಗೌಡರ ಪ್ರತಿಮೆ ಪ್ರಮುಖವಾಗಿದೆ. ಕೆಂಪೇಗೌಡರು ಜೀವನ ಮತ್ತು ಸಾಧನೆಗಳನ್ನು ಸ್ಮರಿಸಲು ಪ್ರತಿ ವರ್ಷ ಜೂನ್ ಇಪ್ಪತ್ತೇಳರಂದು ಕೆಂಪೇಗೌಡರ ಜಯಂ ಜಯಂತಿಯನ್ನು ಆಚರಿಸಲಾಗುತ್ತದೆ. ಇವತ್ತಿನ ಈ ಒಂದು ಕೆಂಪೇಗೌಡರ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.